ಮಹಾಲಿಂಗೇಶ್ವರ ದೇವರನ್ನ ಮನದಲ್ಲಿ ಸ್ಮರಿಸುತ್ತಾ ನೆರೆದಿರುವ ಎಲ್ಲರಿಗೂ ಸಂಜೆಯ ಶುಭ ನಮನಗಳನ್ನು ತಿಳಿಸುತ್ತಾ ಇಂದು ನಾವು ಶ್ರೀ ಮಹಾಲಿಂಗೇಶ್ವರ ಭಜನಾ ಮಂಡಳಿ ದೈಲಬೆಟ್ಟು ಕಲ್ಲಮುಂಡ್ಕೂರು ಇದರ ಪ್ರಥಮ ವಾರ್ಷಿಕೋತ್ಸವದ ಪ್ರಯುಕ್ತ ಪುಸ್ತಕ ಮತ್ತು ಬ್ಯಾಗ್ ವಿತರಣಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗಣ್ಯರಾದ ಶ್ರೀಯುತರಾದ ಲಕ್ಷ್ಮಣ್ ಸುವರ್ಣ ಪೆರಿಬೆಟ್ಟು ಮೂಡಬಿದ್ರೆ ತಾಲೂಕು ಭಜನಾ ಪರಿಷತ್ ಅಧ್ಯಕ್ಷರು, ಪ್ರೇಮಲತಾ ಶೆಟ್ಟಿ ಪಂಚಾಯತ್ ಅಧ್ಯಕ್ಷರು ಕಲ್ಲಮುಂಡ್ಕೂರು, ಶ್ರೀಯುತರಾದ ಮಂಜುನಾಥ್ ಭಟ್ ದೈಲಬೆಟ್ಟು ದೇವಸ್ಥಾನದ ಮುಖ್ಯ ಅರ್ಚಕರು, ಜಯಪ್ರಕಾಶ್ ಪಡಿವಾಲ್ ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಖ್ಯಸ್ಥರು, ಶ್ರೀಮತಿ ಸುಗಂಧಿ ಹರೀಶ್ ಅಮೀನ್, ಶ್ರೀಹರಿ ಒಂಟಿಕಟ್ಟೆ, ಪ್ರಭಾಕರ್ ಅಮೀನ್, ಶ್ರೀ ರಾ ರಿತೇಶ್ ಕಾಜಿಲ ನಾಟಕ ನಿರ್ಮಾಪಕರು, ಶ್ರೀ ಶಾಂತಾರಾಮ್ ಕಾಮತ್ ಕಲ್ಲಮುಂಡ್ಕೂರು ಉದ್ಯಮಿಗಳು, ಪ್ರಕಾಶ್ ಮಿರಂದ ಅಧ್ಯಕ್ಷರು ಕೆಎಫ್ಸಿ ಕ್ಲಬ್ ಕಲ್ಲಮುಂಡ್ಕೂರು, ಸುಕುಮಾರ್ ಅಂಚನ್ ಅಧ್ಯಕ್ಷರು Omkar sports and games club Kallamundkur, Jayaprakash Bhat Koppala, Vasanth Naik Kalasabailu ಗ್ರಾಮ ಪಂಚಾಯತ್ ಸದಸ್ಯರು ಕಲ್ಲಮುಂಡ್ಕೂರು, ರವಿರಾಜ್ ನಡಿಗೆರೆ, ಶ್ರೀಮತಿ ಪುಷ್ಪ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮೇಲ್ವಿಚಾರಕರು ಸಂಪಿಗೆ ವಲಯ, ಶ್ರೀ ಮಾಲತಿ ಸೇವಾ ಪ್ರತಿನಿಧಿ ಕಲ್ಲಮುಂಡ್ಕೂರು ಇವರನ್ನು ಮಹಾಲಿಂಗೇಶ್ವರ ಭಜನಾ ಮಂಡಳಿಯ ಅಧ್ಯಕ್ಷರಾದ ಶ್ರೀಯುತ ಕೃಷ್ಣ ಕುಲಾಲ್ ಇವರು ವೇದಿಕೆಗೆ ಬರಮಾಡಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನೋರ್ವ ಅತಿಥಿಗಳಾದ ಸಂತೋಷ್ ಪಿ ಅಲಿಯೂರು, ಜಿಲ್ಲಾ ಭಜನಾ ಪರಿಷತ್ ಸಮನ್ವಯಾಧಿಕಾರಿ, ದೇವಿ ಪ್ರಸಾದ್ ಶಿಬಿರ ಶಿಬಿರಾಧಿಕಾರಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಧರ್ಮಸ್ಥಳ ಇವರನ್ನು ಕೂಡ ವೇದಿಕೆಗೆ ಬರಮಾಡಿಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಇವರ ಜೊತೆಗೆ ಗುರುಗಳಾದ ಶ್ರೀಯುತ Ashok naik ಕಳಸಬೈಲು ಇವರು ಕೂಡ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಬಾ ಶ್ರೀಯುತರಾದ ಭಾಸ್ಕರ್ ಕುಲಾಲ್ ಅಧ್ಯಕ್ಷರು ಶ್ರೀ ಮಹಾಮಾಯಿ ಸೇವಾ ಭಜನಾ ಮಂಡಳಿ ಕೋಟೆಬಾಗಿಲು ಇವರು ಕೂಡ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಶಾರದೋತ್ಸವ ಸಮಿತಿ ಅಧ್ಯಕ್ಷರು, ಹಿಂದಿನ ಉಪಾಧ್ಯಕ್ಷರು.
ಶಾರದೋತ್ಸವ ಸಮಿತಿಯ ಅಧ್ಯಕ್ಷರು ಅಥವಾ ಉಪಾಧ್ಯ ಉಪಾಧ್ಯಕ್ಷರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.